ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈಗ ಬಿಗ್ ಬಾಸ್, ಕಳೆದ ವಾರ ಬಿಗ್ ಬಾಸ್ ಸಾಮ್ರಾಜ್ಯ ಆಗಿದ್ದ ಬಿಗ್ ಬಾಸ್ ಈಗ ಬಿಗ್ ಬಾಸ್ ನ್ಯೂಸ್ ಚಾನಲ್ ಆಗಿದೆ ಅಂತ ಹೇಳ್ಬೋದು. ಇದೇ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ಈ ಥರ ಕಾನ್ಸೆಪ್ಟ್ ತಂದಿರೋದಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ನಿನ್ನೆ ನಡೆದಂಥ ಟಾಸ್ಕ್ನಲ್ಲಿ ಯಾರು ಅತಿ ಹೆಚ್ಚು ವೋಟ್ ಪಡ್ಕೊಂಡಿದ್ದಾರೆ, ಜಿಯೋ ಸಿನಿಮಾದಲ್ಲಿ ಯಾವ ಟೀಮ್ ಅತಿ ಹೆಚ್ಚು ವೋಟ್ ಪಡ್ಕೊಂಡಿದೆ, ಎಮ್ ಎಮ್ ಟೀಮ ಹಾಗೆ ಡಿ ಡಿ ಟೀಮ, ಯಾವ ಟೀಮ್ ಹೆಚ್ಚು ವೋಟ್ ಪಡ್ಕೊಂಡಿದೆ. ಅಷ್ಟೇ ಅಲ್ಲದೆ ಇವತ್ತಿನ ಟಾಸ್ಕ್ನಲ್ಲಿ ಯಾವ ಟೀಮ್ ಗೆದ್ದಿದೆ, ಎಮ್ ಎಮ್ ಟೀಮ್ ಗೆದ್ದಿನ ಅಥವಾ ಡಿ ಡಿ ಟೀಮ್ ತೆಗೆದಿನ ಎಸ್ ಆರ್ ನೋ ರೌಂಡ್ನಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ವಿಶೇಷ ಟಾಸ್ಕ್ ನಡೀತಿದೆ ಅಂತಲೇ ಹೇಳ್ಬೋದು. ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಯಾವ ಗುಂಪು ಟಾಸ್ಕ್ ವಿನ್ ಆಗುತ್ತೆ ಎಂಬುದು ನಿರ್ಧರಿಸುವ ಜವಾಬ್ದಾರಿ ಸಾರ್ವಜನಿಕರ ನೀಡಿದ್ದಾರೆ. ಅಂದರೆ ಅಂದರೆ ಬಿಗ್ ಬಾಸ್ ಜನರಿಗೆ ನೀಡಿದ್ದಾರೆ, ಜಿಯೋ ಸಿನಿಮಾದಲ್ಲಿ ಹೋಗಿ ವೋಟ್ ಮಾಡಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಹಾಗೆ ನಿಮ್ಮ ನೆಚ್ಚಿನ ತಂಡವನ್ನು ಗೆಲ್ಲಿಸಿ ಅಂತ ಗೆಲ್ಲಿಸಿ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನಿನ್ನೆ ಎರಡು ಗುಂಪುಗಳ ಮಧ್ಯೆ ತುಂಬಾ ಪೈಪೋಟಿ ನಡೀತಂತ ಹೇಳ್ಬೋದು. ಅರ್ಧದಲ್ಲಿ ಬಂದು ನ್ಯೂಸ್ ಓದುವುದು ಹಾಗೆ ಅಡಿಗೆ ಮಾಡುವುದು, ಎರಡರಲ್ಲಿ ಯಾರು ಯಾವ ಟೀಮ್ ಗೆದ್ದಿದೆಯಪ್ಪ ಅಂದರೆ ಧೂಳ್ ಧಮಕ ಟೀಮ್ ಧೂಳ್ ಧಮಕ ಥರನೇ ಗೆದ್ದಿದೆ ಅಂತಲೇ ಹೇಳ್ಬೋದು ಎರಡು ಟೀಮ್. ಅರ್ಧದಲ್ಲಿ ಕುಕ್ಕಿಂಗ್ನಲ್ಲಿ ಬಂದು ಹನುಮಂತು ಹಾಗೂ ತ್ರಿವಿಕ್ರಮ್ ಅವರಿದ್ದರು, ಹಾಗೆ ನ್ಯೂಸ್ ಓದೋದ್ರಲ್ಲಿ ಚೈತ್ರ ಕುಂದಾಪುರ ಹಾಗೂ ಐಶ್ವರ್ಯ ಅವರಿದ್ದರು. ಇವೆರಡರ ಇವೆರಡು ಟಾಸ್ಕ್ನಲ್ಲಿ ಅಷ್ಟೇ ಧೂಳ್ ಧಮಕ ಟೀಮ್ ನಡೀತಿದೆ. ಮಸ್ತ್ ಮಜಾ ಟೀಮ್ ಎರಡರಲ್ಲೂ ಸೋತಿದೆ ಅಂತಲೇ ಹೇಳ್ಬೋದು. ಇದು ಬಂದು ಬಿಗ್ ಬಾಸ್ ಮನೆಯಲ್ಲಿ ಉಸ್ತುವಾರಿ ಕೊಟ್ಟಿರೋ ಅಂಕಗಳ ಮೇಲೆ ಡಿಪೆಂಡ್ ಆಗಿದೆ. ಆದರೆ ನಿಮ್ಮ ಅಂಕಗಳು ತುಂಬಾ ಮುಖ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಓಟು ಯಾವ ಟೀಮಿಗೆ ನೀವು ಓಟ್ ಹಾಕ್ತೀರ ಅನ್ನೋದು ಕೂಡ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎರಡನ್ನೂ ಕನ್ಸಿಡರ್ ಮಾಡಿ ಯಾವ ಟೀಮ್ ವಿನ್ ಆಗುತ್ತೆ ಅಂತ ಟೀಮ್ ಅಂದರೆ ವಾರದ ಕೊನೆಯಲ್ಲಿ ಹೇಳ್ತಾರೆ. ಇದಂತೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ನಿಮ್ಮ ಫ್ಯಾನ್ಸಿಗಾಗಿರ್ಬೋದು, ನಿಮ್ಮ ನೆಚ್ಚಿನ ಟೀಮಿಗಾಗಿರ್ಬೋದು ವೋಟ್ ಮಾಡೋದು. ಆದರೆ ಇವತ್ತಿನ ಸಂಚಿಕೆಯಲ್ಲಿ ತುಂಬಾ ಟಫ್ ಆಗಿದೆ ಅಂತಲೇ ಹೇಳ್ಬೋದು, ತುಂಬಾ ಜಗಳ ಆಡ್ತಾನೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವತ್ತಿನ ಸಂಚಿಕೆಯಲ್ಲಿ ಎಸ್ ಆರ್ ನೋ ಅಂದರೆ ಒಂದು ಎಸ್ ಆರ್ ಅನ್ಬೇಕು, ನೋ ಅನ್ಬೇಕು, ಎರಡರಲ್ಲಿ ಒಂದೇ ಮಾತಾಡಬೇಕು. ಆದರೆ ಇವ್ರು ಅದು ಬಿಟ್ಟು ಬೇರೆ ಎಲ್ಲ ಮಾತಾಡ್ತಾರೆ. ಅಷ್ಟೇ ಅಲ್ಲದೆ ಫಸ್ಟ್ ಆಗ್ಲಿಕಾಯಿ ತಿನ್ನೋದೆಲ್ಲ ಫಸ್ಟ್ ಆಡೋ ಟೀಮ್ ಬಂದದ್ದು D team, M M team ಅವ್ರು ಕೊಡ್ತಾರೆ. ಇವ್ರು ಎಸ್ ಆರ್ ನೋ ಅಂತ ಹೇಳಿ ಫಸ್ಟ್ ಆಡೋರು ಇವರು, ಸೆಕೆಂಡ್ ಆಡೋರು ಬಂದು ಎಮ್ ಎಮ್ ಟೀಮ್ನವರು ಎಸ್ ಆರ್ ನೋ ರೌಂಡ್ನ. ಆದರೆ ಇಲ್ಲಿ ಬಿಗ್ ಬಾಸ್ ಮನೆ ಇಟ್ಕೊಟ್ರೆ ಟಾಸ್ಕ್ನಲ್ಲಿ ಅವರು ಜಗಳ ಸ್ಟಾರ್ಟ್ ಆಗಿರೋ ಅಂತಲೇ ಹೇಳ್ಬೋದು. ಚೈತ್ರ ಕುಂದಾಪುರ ಇದ್ದಾಗ ತಪ್ಪಿದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಟೀಮರ್ ಎಸ್ ಅಂತ ಆದರೆ ಹೇಳ್ಬೇಕು, ನೋ ಅಂತ ಆದ್ಬೇಕು. ಅದು ಬಿಟ್ಟು ನನಗೆ ಬೆನ್ನ ಆಯ್ತು ಅವ್ರಿಗೆ ಮಾಡೋಕ್ಕಾಗಲ್ಲ ಹಂಗಾಗಲ್ಲ ಅಂತ ಹೇಳ್ಬಾರ್ದು. ಅಷ್ಟೇ ಅಲ್ಲದೆ ಅವ್ರು ಯಾರಿಗೋ ಮುಚ್ಕೊಂಡು ಕುತ್ಕೊಂತೀಯ ಅಂತಂದು ಅಂತಲೇ ಹೇಳಿದ್ದಾರೆ. ಆ ರೀತಿ ಅನ್ನೋದು ಕೂಡ ತಪ್ಪೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಎಸ್ ಆರ್ ನೋ ರೌಂಡ್ ಒಂದು ಎಸ್ ಆರ್ ಅನ್ಬೇಕು, ನೋ ಅಂತ ಅನ್ಬೇಕು. ಚೈತ್ರ ಕುಂದಾಪುರಿಗೆ ಏನಾದರೂ ಉಸ್ತುವಾರಿ ಕೊಟ್ಬಿಟ್ರೆ ಮುಗೀತಾ, ಆ ಉಸ್ತುವಾರಿನವರು ಏ ಬರೀ ಜಗಳ ಜಗಳ ಆಡೇ ಉಸ್ತುವಾರಿನ ಮುಗಿಸ್ಬಿಡ್ತಾರೆ ಅಂತ ಹೇಳ್ಬೋದು. ಅಲ್ಲಿ ಎದುರಿಗೆ ಆಟಾಡೋಕ್ಕೂ ಕೊಡಲ್ಲ ಅವರು, ಆ ಥರ ಬಾಯ್ ಬಾಯ್ ಮಾಡಿ ಆ ಅವ್ರನ್ನ ಕಾನ್ಸಂಟ್ರೇಷನ್ ಮಾಡೋಕೆ ಕೊಡಲ್ಲ. ಆ ಥರ ಇವ್ರು ಉಸ್ತುವಾರಿ ಮಾಡಿದ್ರು. ಈ ಉಸ್ತುವಾರಿ ಕೊಟ್ಟರೆ ಮುಗೀತು, ಇವ್ರು ಜ ಕನ್ಫರ್ಮ್ ಅಲ್ಲಿ ಜಗಳ ಆಗುತ್ತೆ ಅಂತಲೇ ಅನ್ಬೋದು. ನೀವು ಕಳೆದ ವಾರ ಕೂಡ ನೋಡಿರ್ಬೋದು, ಭವ್ಯ ಇವ್ರು ಇವ್ರು ಮಾಡೋದಕ್ಕೆ ಕೈ ಬಳಿನ ಹೊಡ್ಕೊಂಡ್ಬಿಡ್ತಾರೆ ಪಜಲ್ ಟಾಸ್ಕ್ನಲ್ಲಿ. ಎಸ್ ಆರ್ ನೋ ರೌಂಡ್ನಲ್ಲಿ ಗೌತಮಿ ಅವರಿಗೆ ಮೆಣಸಿನ್ಕಾಯಿ ತಿನ್ನೋಕೆ ಹೇಳ್ತಾರೆ. ಅದು ನಾಲ್ಕು ಗ್ಲಾಸಷ್ಟು ಮೆಣಸಿನ್ಕಾಯಿ ತಿನ್ನೋಕೆ ಹೇಳ್ತಾರೆ. ಏನಿಲ್ಲ ಅಂದ್ರೆ ಒಂದು ಐವತ್ತು ಮೆಣಸಿನ್ಕಾಯಿ ಅಂತ ಇರ್ತವೆ, ಐವತ್ತಿನ ನಲ್ವತ್ತು ಮೆಣಸಿನ್ಕಾಯಿ ಅಂತ ಇರ್ತವೆ. ಅದಿಷ್ಟು ತಿಂದು ಅವ್ರು ಕ ಗೌತಮಿ ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾರೆ. ತಿಂದಾದ್ಮೇಲೆ ಇವ್ರಿಗೆ ಒಂದು ಸ್ವಲ್ಪ ತುಂಬಾ ಇದು ಆಗುತ್ತೆ ಅಂತಲೇ ಹೇಳ್ಬೋದು. ಇವ್ರಿಗೆ ಬಿಗ್ ಬಾಸ್ ಮೊಸರು ಕಟ್ ಕಳಿಸ್ತಾರೆ, ಎರಡು ಬಾಕ್ಸ್ ಅಷ್ಟು, ಎರಡು ಮೂರು ಬಾಕ್ಸ್ ಅಷ್ಟು ಮೊಸರು ಕಟ್ ಕಳಿಸ್ತಾರೆ ಇವರಿಗೆ. ಅಷ್ಟು ಬರೀ ಇವರು ಇದು ಮಾ ಇದು ಆಗಿರುತ್ತೆ ಇವ್ರಿಗೆ ಹೆಲ್ತ್. ನೆಕ್ಸ್ಟ್ ಬಂದು ಐಶ್ವರ್ಯ ಆಗ್ಲಿಕಾಯಿ ತಿನ್ನೋಕೆ ಕೊಡ್ತಾರೆ, ಅವರು ಆಗ್ಲಿಕಾಯಿ ಎಲ್ಲ ತಿಂದು ಆ ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾರೆ. ಆದರೆ ಅಷ್ಟೇ ಅಲ್ಲದೆ ರಜತ್ ಅವರಿಗೆ ಮಂಜು ಅವರು ತಮ್ಮ ಟ್ರಿಮ್ಮರ್ ತೊಗೊಂಡು ಬೋಳ್ಸ್ಕೊಬೇಕಂತ ಹೇಳ್ತಾರೆ. ರಜತ್ ಅವರು ಈ ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾರೆ. ಆಗಲ್ದೆ ಇನ್ನೂ ಏನೇನು ಇರುತ್ತಪ್ಪ ಅಂತಂದರೆ ವ್ಯಾಕ್ಸ್ ಸ್ಟ್ರಿಪ್ಸ್ ಇರುತ್ತೆ, ಅದು ತೊಗೊಂಡು ಇದು ಮಾಡೋದು, ಆಗ್ಲಿಕಾಯಿ ತಿನ್ನೋದಿರುತ್ತೆ, ಶೇವಿಂಗ್ ಮಾಡೋದು ಇರುತ್ತೆ. ಆದರೆ ಯಾರು ಶೇವಿಂಗ್ ಮಾಡ್ಕೊಂತಾರಂತ ಕಾದು ನೋಡಬೇಕು. ನಿಜ ಹೇಳ್ಬೇಕಂದ್ರೆ ಇಲ್ಲಿ ಶೇವಿಂಗ್ ಕೂಡ ಇಟ್ಟಿದ್ದಾರೆ. ಇದನ್ನ ಬಿಟ್ಟು ಬೇರೆ ಟಾಸ್ಕ್ ಕೂಡ ಕೊಡ್ಬೋದು ಯಾವ ಟೀಮ್ನ ಡಿಸೈಡ್ ಮಾಡಿಕೊಂಡು. ಅಷ್ಟೇ ಅಲ್ಲದೆ ಈ ಟೀಮ್ನ ಈ ಈ ಆಟದಲ್ಲಿ ಯಾರು ಗೆದ್ರಪ್ಪ ಅಂತಂದರೆ ಅದು ಬಂದು ಡಿ ಟೀಮ್ ಅವರೇ ಗೆದ್ದಿದ್ದಾರೆ, ಅಂದರೆ ಧೂಳ್ ಧಮಾಕ ಟೀಮ್ ಅವರೇ ಗೆದ್ದಿದ್ದಾರೆ. ನ್ಯೂಸ್ ಚಾನಲ್ ಅವ್ರ ಟೀಮ್ ಗೆದ್ದಿದೆ. ಅಷ್ಟೇ ಅಲ್ಲದೆ ಕಂಟಿನ್ಯೂಸ್ ಆಗಿ ಇವರು ಮೂರು ಮೂರು ಟಾಸ್ಕ್ ಕೂಡ ಗೆದ್ದಿದ್ದಾರೆ ಇವರು ಧೂಳ್ ಧಮಾಕ ಟೀಮ್. ನೀನು ನ್ಯೂಸ್ ಓದೋದ್ರಾಗಿರ್ಬೋದು, ಕಿಚನಲ್ಲಾಗಿರ್ಬೋದು, ಕಿಚ ಕುಕ್ಕಿಂಗ್ ಮಾಡೋದ್ರಲ್ಲಾಗಿರ್ಬೋದು, ಹಾಗೆ ಇವತ್ತು ಎಸ್ ಆರ್ ನೋನಲ್ಲೂ ಕೂಡ ಧೂಳ್ ಧಮಾಕ ಟೀಮ್ ಗೆದ್ದಿದೆ. ಅಷ್ಟೇ ಅಲ್ಲದೆ ಎಸ್ ಆರ್ ನೋರಲ್ಲೂ ಚೈತ್ರ ಕುಂದಾಪುರ ಹಾಗೂ ತ್ರಿವಿಕ್ರಮ್ ಮಧ್ಯೆ ತುಂಬಾ ಜಗಳ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ದಿವಸ ತ್ರಿವಿಕ್ರಮ್ ಅವ್ರು ಹೋಗ್ಲಿ ಬಿಡು ಅಂತ ಸುಮ್ಮನೆ ಇರ್ತಿದ್ರು. ಆದರೆ ಇನ್ನು ಮುಂದೆ ಇವ್ರು ಯಾರೇ ಕಾರಣಕ್ಕೆ ಸುಮ್ಮನಿರಲ್ಲ ಅನ್ಸುತ್ತೆ. ಇವ್ರು ಇನ್ಮೇಲೆ ಯಾರೇ ಕಾರಣಕ್ಕೆ ಸುಮ್ಮನಿರಲ್ಲ ಅನ್ಸುತ್ತೆ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಕೊಡ್ತಾರೆ. ಇವ್ರ ಆಟ ಇನ್ನೂ ಇನ್ನೂ ಜೋರಾಗ್ತಿದೆ ಅಂತಲೇ ಹೇಳ್ಬೋದು ತ್ರಿವಿಕ್ರಮ್ ಅವ್ರದ್ದು. ನಿನ್ನೆ ನಡೆದ ಟಾಸ್ಕ್ ಅಂದರೆ ಬ್ರೇಕಿಂಗ್ ನ್ಯೂಸ್ ಮತ್ತು ಕುಕ್ಕಿಂಗ್ ಮಾಡೋದ್ರಲ್ಲಿ ತುಂಬಾ ಕುಕ್ಕಿಂಗ್ ಅಂತ ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವೆರಡರಲ್ಲಿ ಯಾರಿಗೆ ಅತಿ ಹೆಚ್ಚು ಓಟ್ ಬಿದ್ದಿದೆಯಪ್ಪ ಅಂತಂದರೆ ನಿನ್ನೆ ಪ್ರಕಾರ ಅಂದರೆ ಸೋಮವಾರದ ಪ್ರಕಾರ ಯಾರಿಗೆ ಅತಿ ಹೆಚ್ಚು ಓಟ್ ಬಿದ್ದಿದೆ ಅಂತಂದರೆ ಅದು ಬಂದು ಎಮ್ ಎಮ್ ಟಿ ಅವರಿಗೆ ಅತಿ ಹೆಚ್ಚು ಓಟ್ ಬಿದ್ದಿದೆ. ಇನ್ನೂ ಟೈಮ್ ಇದೆ ಡಿ ಡಿ ಟೀಮ್ ಅವ್ರಿಗೆ ವೋಟ್ ಮಾಡೋಕ್ಕೆ, ಹೋಗಿ ವೋಟ್ ಮಾಡ್ಬೋದು ನೀವು. ಈ ಈಗ ಸದ್ಯದ ಮಟ್ಟಿಗೆ ಎಮ್ ಎಮ್ ಟಿ ಅವರಿಗೆ ಅತಿ ಹೆಚ್ಚು ವೋಟ್ ಬಿದ್ದಿದೆ. ಅಷ್ಟೇ ಅಲ್ಲದೆ ಇನ್ನೂ ಟೈಮ್ ಇದೆ, ಇದು ಬಂದು ಸೋಮವಾರದ ಅಷ್ಟೇ, ಇನ್ನು ಇವತ್ತಿನ ಮಂಗಳವಾರ ಇದೆ. ನೀವು ವೋಟ್ ಮಾಡೋಕೆ ನಿಮ್ಮ ನೆಚ್ಚಿನ ಟೀಮಿಗೆ, ನಿಮ್ಗೆ ಏನಾದರೂ ಎಮ್ ಎಮ್ ಟೀಮ್ನಲ್ಲಿ ಯಾರು ಇಷ್ಟ ಅಂತಾರೆ ಅವ್ರಿಗೆ ಹೋದ್ರೆ ವೋಟ್ ಹಾಕ್ಬೋದು. ನಿಮ್ಗೆ ಡಿ ಡಿ ಟೀಮ್ನಲ್ಲಿ ತ್ರಿವಿಕ್ರಮ್ ಇಷ್ಟನಾ, ಮಂಜು ಅವ್ರು ಇಷ್ಟನಾ, ಇಲ್ಲ ಗೌತಮಿ ಅವ್ರು ಇಷ್ಟನಾ, ಭವ್ಯಗೌಡರು ಇಷ್ಟನಾ, ನಿಮಗೆ ಯಾವ ಟೀಮ್ ಹೆಚ್ಚು ಎಂಟರ್ಟೈನ್ಮೆಂಟ್ ಕೊಡ್ತಾರೋ ಆ ಟೀಮಿಗೆ ನೀವು ವೋಟ್ ಹಾಕ್ರಿ. ಅಷ್ಟೇ ಅಲ್ಲದೆ ಸದ್ಯದ ಮಟ್ಟಿಗೆ ಅಂದರೆ ಸೋಮವಾರ ಹಾಗೂ ಮಂಗಳವಾರ ಇದ್ರ ಪ್ರಕಾರ ಎಮ್ ಎಮ್ ಟಿ ಅವ್ರದ್ದು ಅತಿ ಹೆಚ್ಚು ವೋಟ್ ಪಡ್ಕೊಂಡಿದ್ದಾರೆ. ಡಿ ಡಿ ಟೀಮ್ ಅವ್ರು ಸ್ವಲ್ಪ ಕಮ್ಮಿ ಇದ್ದಾರೆ, ಕಮ್ಮಿ ವೋಟ್ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು ಜಿಯೋ ಸಿನಿಮಾದಲ್ಲಿ. ನೀವು ಹೋಗಿ ನಾವು ಇನ್ನೂ ವೋಟ್ ಮಾಡೋಕೆ ಇನ್ನೂ ಟೈಮ್ ಇದೆ, ಹೋಗಿ ನೀವು ವೋಟ್ ವೋಟ್ ಮಾಡ್ಬೋದು. ಈಗ ನಿಮಗೆ ನಿನ್ನೆ ಸಂಚಿಕೆಯಲ್ಲಿ ಯಾವ ಟೀಮ್ ತುಂಬಾ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾವ ಟೀಮಿಗೆ ಹೋಗಿ ವೋಟ್ ಹಾಕ್ತೀರಾ ಅನ್ನೋದು ಕಮೆಂಟ್ ಮಾಡಿ. ನಿಮಗೆ ಯಾವ ಯಾವ ಕಂಟೆಸ್ಟೆಂಟ್ ಇಷ್ಟ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.